ಆಹಾರವಾದ ಮಾತುಗಳಿಂದ ಹೇಳಬೇಕಾಗಿದೆ ಅಪರ್ಣ ಅಪರೊಂದಿಯನ್ನು ಕೂಡ ಕೇವಲ ನಿರೂಪಕಿಯಾಗಿ ಸಿನಿಮಾ ಜಗತ್ತಿನ ನಟಿಯಾಗಿ ಕಿರುತೆರೆಯ ನಟಿಯಾಗಿ ರಂಗಭೂಮಿ ನಟಿಯಾಗಿ ಮತ್ತು ಸಾರ್ವಜನಿಕ ವೇದಿಕೆಗಳಲ್ಲಿ ನಿರೂಪಣೆಗಳಲ್ಲಿ ಇರುವ ಕೆಲವೇ ಮಂದಿಗಳಲ್ಲಿ ಗಂಬರವನ್ನಂತ ಹೇಳುವುದು ಕೂಡ ತಪ್ಪಾಗಲ್ಲ ಸಾಯುವವಾಗಿ ವಯಸ್ಸಲ್ಲ ನಮ್ಮನ್ನೆಲ್ಲ ಬಿಟ್ಟುಕೊಂಡು ವಯಸ್ಸಂತಲ್ಲ ವಿಧಿಯಾಗ ಕಾಲಚಕ್ರ ನಮ್ಮ ಕೈ ಎರಡು ವರ್ಷದಿಂದ ಬಂದಂಥ ತೊಂದರೆ ಇತ್ತೀಚಿನ ನಾಲ್ಕೈದು ಕೈ ತಿಂಗಳಲ್ಲಿ ಬಂದಂಥ ತೊಂದರೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿಲ್ಲ ಬಿಟ್ಟು ಹೋಗಿಲ್ಲ ಕೆಲವು ಉದಾಹರಣೆಗಳನ್ನು ಬಿಟ್ಟು ಹೋಗಿದ್ದಾರೆ ಇವತ್ತು ಕನ್ನಡ ರಂಗಭೂಮಿ ಅಥವಾ ಸಿನಿಮಾ ಜಗತ್ತಿಗೆ ನಷ್ಟ ಅಂತ ಹೇಳಲ್ಲ ಕನ್ನಡಕ್ಕೆ ನಷ್ಟ ಕನ್ನಡ ರಾಜ್ಯಕ್ಕೆ ನಷ್ಟ ಆಕೆಯ ಬಾಯಿಂದ ಬರ್ತಿದ್ದಂಥ ಭಾಷೆಯ ಪ್ರಾವೀಣ್ಯತೆ ಬಹುತೇಕ ಜನರಲ್ಲಿ ಇಲ್ಲ ಅಂತಕ್ಕಂಥದ್ದು ನಮ್ಮ ಆಕೆ ಎಷ್ಟು ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ತಯಾರಿ ಮಾಡ್ಕೊಂಡು ಬಂದು ನಿರೂಪಣೆ ಮಾಡುವಾಗ ಒಂದೇ ಒಂದು ಇಂಗ್ಲೀಷ್ ಭಾಷೆಯನ್ನು ಕೂಡ ಉಪಯೋಗಿಸದೆ ನಿರರ್ಘವಾಗಿ ಕನ್ನಡವನ್ನು ಹೃದಯಕ್ಕೆ ಹಾಗೆ ಸರಳವಾಗಿ ಸುಲಭವಾಗಿ ಸುಲಲಿತವಾಗಿ ಮನಮುಟ್ಟುವ ರೀತಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತದೆ ನಾನು ಭಾಳ ಇಷ್ಟಪಟ್ಟಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವರು ಹೇಗೆ ಕನ್ನಡಕ್ಕೆ ಒಂದು ದೊಡ್ಡ ಹಸ್ತಿಯ ಭಾಷೆಗೆ ಅದೇ ಥರದಲ್ಲಿ ಈಕೆ ಫ್ರೀಯಾಗಿ ಒಂದು ದೊಡ್ಡ ಆಸ್ತಿ ನಾವು ಕಳ್ಕೊಳ್ತಾ ಇದ್ವಿ ಎಲ್ಲೇ ಆಗಲಿ ಅದು ಮಜಾ ಟಾಕೀಸ್ನಲ್ಲಿ ಮಾಡ್ತಕ್ಕಂಥ ಪಾತ್ರ ಇರ್ಬೋದು ಬಿಗ್ ಬಾಸ್ನಲ್ಲಿ ಮಾಡ್ತಂಥ ನಾಟಕೀಯ ಇರ್ಬೋದು ನಿರೂಪಣೆ ಯಾವುದಾದ್ರೂ ಇಲಾಖೆಯ ನಿರೂಪಣೆಯನ್ನು ತೆಗೆದುಕೊಂಡು ಕೂಡ ಆ ಹಿಂದಿನ ವಿಚಾರಗಳನ್ನು ಅವತ್ತಿನ ಇಲಾಖೆಯಲ್ಲಿ ಪ್ರೋಟೋಕಾಲನ್ನು ಯಾರನ್ನೇ ಹ್ಯಾಕೆ ಕರಿಬೇಕು ಯಾರಿಗೆ ಗೌರವ ಸೂಚಕವಾದ ಪದಗಳನ್ನು ಉಪಯೋಗಿಸಿದ ತನ್ನ ಬಾಯಲ್ಲಿ ನಿರಂತರವಾಗಿ ಬರ್ತಿತ್ತು ತಪ್ಪೇ ಮಾಡ್ತಿತ್ತು ಆಮೇಲೆ ಸಾಮಾನ್ಯವಾಗಿ ಈ ಫೀಲ್ಡ್ಗಳಲ್ಲಿ ಹೆಣ್ಣುಮಕ್ಕಳು ಮತ್ತು ನಮಗೆ ಕಪ್ಪು ಚಿಕ್ಕಗಳು ಬರುವುದು ಜಾಸ್ತಿ ಯಾವ್ಯಾವುದೂ ಕಾರಣಕ್ಕೆ ಸಣ್ಣ ಸಣ್ಣ ತಪ್ಪಿಲ್ಲದೆ ಇರಬೇಕು ಇದುವರೆಗೂ ಕೂಡ ಅಂತರಂಗ ಬಹಿರಂಗ ಶುದ್ಧವಾಗಿಟ್ಟುಕೊಂಡು ತನ್ನ ಸಾಂಸ್ಕೃತಿಕ ರೂವಾರಿ ಅನ್ನೋ ತಿಳಿದ್ರಿಂದ ನಡವಳಿಕೆಯಲ್ಲಿ ವ್ಯಕ್ತಿತ್ವದಲ್ಲಿ ನಡವಳಿಕೆ ವ್ಯಕ್ತಿತ್ವ ಅಂತಂದರೆ ಎಲ್ಲೋ ಒಂದು ರೀತಿಯಲ್ಲಿ ಬಟ್ಟೆಯಿಂದ ಆದಿಯಾಗಿ ಕೂಡ ನಾವೆಲ್ಲರೂ ಮೆಚ್ಚುವ ರೀತಿಯಲ್ಲಿ ಆ ಪದ್ಧತಿ ಸಂಸ್ಕೃತಿಯನ್ನು ಶಾಕ್ ಮೂಡಿಸಿದ್ದಾರೆ ಹಾಗಾಗಿ ಮೆಟ್ರೋನಲ್ಲಿರ್ಬೋದು ಚಂದನದಲ್ಲಿರ್ಬೋದು ನಾನಾ ರೀತಿಯಲ್ಲಿ ನನಗೆ ಎಂಬತ್ತ ಮೂರು ಎಂಬತ್ತು ನಾಲ್ಕರಿಂದ ಪರಿಚಯ ಮೊಸಣದ ಹೂವು ನಾನು ಪುಟ್ಟಣ್ಣವರ ಕೊನೆಯ ಚಿತ್ರ ನಾನು ಮಾಡಿದ್ದು ಅವರು ಅದರಲ್ಲಿ ಮೊದಲನೇ ಹೀರೋಯಿನ್ ಆಗಿ ಬಂದಿದ್ದರು ಅಂಬರೀಷು ಶ್ರೀಮತಿ ಜಯಂತಿರವರು ಇವರೆಲ್ಲರೂ ಇದ್ದಾರೆ ಅಲ್ಲೂ ಕೂಡ ಮೊದಲನೇ ಸತಿಯ ಅನಿರೀಕ್ಷಿತ ಆಕಸ್ಮಿಕವಾಗಿ ಆಯ್ಕೆ ಮಾಡಿಕೊಂಡು ಬಂದು ಎಷ್ಟು ದಿಗ್ಗಜರ ಜೊತೆಯಲ್ಲಿ ಲೀಲಾಚಾಲವಾಗಿ ಪಾತ್ರವನ್ನು ಅರಗಿಸಿಕೊಂಡು ಮಾಡಿದಂಥದ್ದು ನಮಗೆ ಕಣ್ಣಿ ಕಟ್ಟದಾಗಿದೆ ಅವತ್ತಿನ ಕಾಲಕ್ಕೆ ಈ ಎರಡು ಎರಡೂವರೆ ವರ್ಷಗಳ ಹಿಂದೆ ನಾನು ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷನಾದಾಗ ಇಪ್ಪತ್ತೈದು ಸಾವಿರ ಜನ ಸೇರಿ ಕೇಜ್ರಿವಾಲ್ರವರಿಗೆ ಕಾರ್ಯಕ್ರಮವನ್ನು ರೂಪಿಸಿದಾಗ ಅವರು ಬಂದಾಗ ನಿರೂಪಣೆಯನ್ನು ಮಾಡಿದ್ರು ನಾವೇ ಕರೆಸ್ಕೊಂಡಿದ್ದು ಆ ನಿರೂಪಣೆಯಲ್ಲಿ ಅವರೂ ಕೂಡ ಕರೆಸಿ ಮಾತಾಡಿ ಹೇಳಿದರು ಎಷ್ಟು ತಪ್ಪಿಂದ ಹಾಗೆ ನಿರರ್ಗಢವಾಗಿ ಮಾತನಾಡ್ತೀನಿ ನನಗೂ ಕೂಡ ಕನ್ನಡ ಅರ್ಥ ಆಗದೆ ಅದು ಅರ್ಥವಾಗುತ್ತಲ್ಲಮ್ಮ ಆ ರೀತಿಯ ನಿನ್ನ ಭಾವನೆಗಳಿತ್ತು ಅಂತ ಹೇಳಿದ್ರು ಅಂತ ಒಂದು ದೊಡ್ಡ ಆಸ್ತಿಯನ್ನು ಕಳ್ಕೊತಿದ್ವಿ ಇದು ಒಂದು ಮಾದರಿ ಅಂತ ನಾನು ಹೇಳ್ತೀನಿ ಎಲ್ಲರೂ ನಮಗೆ ನಿಮಗೆ ಎಲ್ಲರಿಗೂ ಕೂಡ ಚಿಕ್ಕ ವಯಸ್ಸಿನಲ್ಲಿ ವಯಸ್ಸಿನಲ್ಲಿರ್ಬೋದು ದೊಡ್ಡ ಸಾಧನೆಯನ್ನು ಮಾಡಿದ್ದೆ ನಿಮ್ಮ ಕುಟುಂಬಕ್ಕೆ ಧೈರ್ಯ ಬರಲಿ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಮಾತನ್ನು ಹೇಳಿ ನಾವು ನಿಮ್ಮನ್ನು ಮರೆಯೋದಿಲ್ಲ ನಿಮ್ಮ ಧ್ವನಿಯಿಂದಲಾದರೂ ಕೂಡ ನಿಮ್ಮನ್ನು ನೋಡ್ತಾ ಇದ್ದೀವಿ ಧನ್ಯವಾದ